ಚಿಕ್ಕೋಡಿಯನ್ನು ಪ್ರತೇಕ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸದಿದ್ದರೆ ಉತ್ತರ ಕರ್ನಾಟಕ ರಾಜ್ಯ ಹೋರಾಟಕ್ಕೆ ಕ್ರಮ ಕೈಗೊಳ್ಳುವುದಾಗಿ ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಮಹಾಸ್ವಾಮಿಗಳು ಹೇಳಿದರು. ಅವರು ಜಿಲ್ಲಾ ಹೋರಾಟ ಸಮಿತಿಯು ಪ್ರಾರಂಭಿಸಿದ ಪ್ರತಿಭಟನಾ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಚಿಕ್ಕೋಡಿ ಜಿಲ್ಲೆಗಾಗಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅಧಿವೇಶನದಲ್ಲಿ ಕೂಗು ಎತ್ತಬೇಕು ಹಾಗೂ ಸಾರ್ವಜನಿಕರು ಕೂಡ ಸಹಕಾರ ನೀಡಬೇಕು ಎಂದರು.
ಅನೇಕ ಹಿರಿಯರು ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ, ಉಪವಾಸ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮ್ಮ BR ಸಂಗಪ್ಪಗಳವರು ಮತ್ತು ಚಿಂಚಣಿಯ ಅಲ್ಲಮಪ್ರಭು ಸ್ವಾಮಿಗಳು ಹೋರಾಟ ಮಾಡಿ, ಉಪವಾಸ ಮಾಡಿ, ಪ್ರತಿಭಟನೆ ಮಾಡಿ ಅವರು ಲಿಂಗೈಕ್ಯ ಆಗ್ಯಾರ. ಈಗ ಅವರ ಕನಸು ನನಸಾಗಬೇಕು. ಅವರ ಇಚ್ಛೆ ಏನಿತ್ತಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಬರೀ ಚಿಕ್ಕೋಡಿ ಜಿಲ್ಲೆ ಆದರೆ ಚಿಕ್ಕೋಡಿಗಷ್ಟು ಲಾಭ ಅಲ್ಲ. ನಿಪ್ಪಾಣಿ, ಕಾಗವಾಡ, ರಾಯಬಾಗ್, ಕುಡಚಿ, ಅಥಣಿ ಈ ನಾಲ್ಕೈದು ತಾಲೂಕಿನ ರೈತರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗುತ್ತೆ ಒಳಗೆ ಚಿಕ್ಕೋಡಿ ಜಿಲ್ಲೆ ಆಗತ್ತೆ ಹೋರಾಟ ಮಾಡಿದವರು ಅವರೆಲ್ಲ. ಬಸವ ಸಚಿವರಿಗೆ ಹಮ್ಮಿಕೊಳ್ಳುವ ಮೂಲಕವಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುವ ಕೆಲಸವನ್ನು ನಮ್ಮ ಹೋರಾಟ ಸಮಿತಿ ಮಾಡ್ತದೆ. ಮತ್ತು ಜಿಲ್ಲಾ ಸದ್ಯ ಮಾಡಲಿಲ್ಲ ಅಂದ್ರೆ ಇನ್ನು ಮುಂದೆ ನಾವು ಬೇರೆ ಮಾತಾಡಬೇಕಾಯ್ತು ಎಲ್ಲರೂ ಹೋರಾಟ ಸಮಿತಿಯವರು. ಕರ್ನಾಟಕ ಅಖಂಡ ಕರ್ನಾಟಕ ಇರಲಿ ಅಂತಕ್ಕಂಥವ್ರು ನಾವೆಲ್ಲ. ಈ ಅಖಂಡ ಕರ್ನಾಟಕ ಸಂಬಂಧ ಅನೇಕ ಜನ ಭಾಗದ ಹಿರಿಯರು ಹೋರಾಟ ಮಾಡಿದ್ದಾರೆ. ಹೀಗಾಗಿ ಅಖಂಡ ಕರ್ನಾಟಕ ಇರಲಿ ಅನ್ನೋರು ನಾವು. ಆದರೆ ನಮ್ಮ ಜಿಲ್ಲಾ ಮಾಡಲಿಲ್ಲ ಅಂದ್ರೆ ಪ್ರತ್ಯೇಕ ರಾಜ್ಯದ ಹೋರಾಟ ನಡೀತದೆ, ಪ್ರತ್ಯೇಕ ರಾಜ್ಯದ ಕೂಗು ಕೂಡ ಚಿಕ್ಕೋಡಿ ಶುರು ಆಗ್ತದೆ ಅನ್ನುವಂಥ ಮಾತನ್ನು ಕೂಡ ಸರ್ಕಾರಕ್ಕೆ ತಿಳಿಸ್ತಾ, ಆ ರೀತಿ ಆಗಬಾರ್ದು, ಪ್ರತ್ಯೇಕ ರಾಜ್ಯ ಆಗಬಾರ್ದು ಅಂದ್ರೆ ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಗೋಕಾಕ ಜಿಲ್ಲೆ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಎರಡು ಮಾತುಗಳನ್ನು ಕೊಡ್ತಾರೆ.
ಈ ಸಂದರ್ಭದಲ್ಲಿ ಸಂಜು ಬಡಿಗೇರ, ಚಂದ್ರಕಾಂತ ಹುಕ್ಕೇರಿ, ಶ್ರೀಕಾಂತ್ ಅಸೋದೆ, ಅಮೂಲ ನಾವಿ, ಸಚಿನ್ ದೊಡ್ಮನಿ, ಮೋಹನ್ ಪಾಟೀಲ, ವಿನಾಯಕ ಗಟ್ಟಿ, ಅಶೋಕ್ ಜೋಗೋಜೆ, ಸರೋಜಿನಿ ಅರಗೆ, ದುಂಡಪ್ಪ ಬಡಿಗೇರ, ಚಿದಾನಂದ ಬಾಮನೆ, ದಯಾನಂದ ಮಾಂಜ್ರೇಕರ, ಮಂಜುನಾಥ ಬಾನುಸೆ, ರಮೇಶ್ ಡಂಗೇರ, ಪ್ರತಾಪ್ ಗೌಡ ಪಾಟೀಲ, ಕಾನಪ್ಪ ಬಾಡ್ಕರ, ರುದ್ರಯ್ಯ ಹಿರೇಮಠ, ಮಹೇಶ್ ಮಗದುಂ, ಅಜಿತ್ ವಗ್ಗೆ, ಮಾಳು ಕರೆಣ್ಣವರ ಸೇರಿದಂತೆ ನೂರಾರು ಜನ ಹೋರಾಟಗಾರರು ಉಪಸ್ಥಿತರಿದ್ದರು.